ಸ್ನೇಹಿತರೆ, ಬನ್ನಿ, ಇವತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ಬಿಳಿಚೋಡು ಪ್ರಾಥಮಿಕ ವಿಭಾಗ ಅಕ್ಷರ ಅಕ್ಷತೆ ಅಂತ ಒಂದು ಪ್ರೋಗ್ರಾಮನ್ನು ಮಾಡ್ತಾ ಇದ್ದಾರೆ. See, this is a wonderful program. ಇದು ಏನಕ್ಕೆ ಮಾಡ್ತಿದ್ದಾರೆ ಅಂದರೆ, ಇದು LKG ಮಕ್ಕಳು ಅಡ್ಮಿಷನ್ ಅಲ್ವಾ? ಸೊ LKG ಮಕ್ಕಳಿಗೆ ಅಡ್ಮಿಷನ್ಗೆ ಮಾಡ್ತಾ ಇದ್ದಾರೆ. ಈಗ ನೀವು ನೋಡ್ತಾ ಇರ್ಬೋದು, ಇವರು ಈಗ ಇಲ್ಲಿ ಓಂ ಅಂತ ಹೇಳಿ ಅಕ್ಷರ ಅಭ್ಯಾಸ ಪ್ರಾರಂಭ ಮಾಡ್ತಾ ಇದ್ದಾರೆ. ಸೊ ಮೊದಲಿಗೆ ಒಂದು ಸಂಪ್ರದಾಯ ಇದೆ, ಮಕ್ಕಳಿಗೆ ಅಕ್ಷರವನ್ನು ಕಲಿಸ್ಬೇಕಾದ್ರೆ ಇಲ್ಲಿ ಓಂ ಅಂತ ಬರೆಸ್ಬಿಟ್ಟು ಆಮೇಲೆ ಅ, ಆ, ಇ, ಈ ಇದನ್ನೆಲ್ಲ ಇಲ್ಲಿ ಅಕ್ಷರಾಭ್ಯಾಸ ಒಂದು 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 ಪದ್ಧತಿಯನ್ನು ಇವರು ಇಲ್ಲಿ ಭಾಳ ಶ್ರದ್ಧೆಯಿಂದ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಲಿಕ್ಕೆ ಎಲ್ಲ ತಾಯಂದಿರುಗಳು ಇಲ್ಲಿ ಬಂದಿದ್ದಾರೆ. ನೀವು ನೋಡ್ತಿರ್ಬೋದು. This is a nice program. ಹೇಳ್ಬೇಕು, ಬಾಯ್ ಬಿಟ್ಟು ಹೇಳಪ್ಪ, ಹೇಳ್ಕಂತ ಬರೀ. ಹಾಂ.
ಈಗ ಓಂಕಾರ ಆದ್ಮೇಲೆ ಈಗೆಲ್ಲ ಅಕ್ಕಿಯನ್ನು ಸರಿ ಮಾಡಿ. ಈಗ ಅ, ನಮ್ಮ ಕನ್ನಡ ವರ್ಣಮಾಲೆಯ ಮೊದಲ ಅಕ್ಷರ ಆ.
ಅಕ್ಷರ.
ಅಮ್ಮ ಪ್ರೀತಿಯಿಂದ. ಅಮ್ಮ ಸ್ಟಾರ್ಟ್ ಆಗೋದು ಆಯಿಂದ, ಅಪ್ಪ ಸ್ಟಾರ್ಟ್ ಆಗೋದು ಆಯಿಂದ, ಅಣ್ಣ, ಅಕ್ಕ ಎಲ್ಲ ಸ್ಟಾರ್ಟ್ ಆಗೋದು.
ಆ ಬರ್ಸಿ. ಹಾಂ, ಆ ಅಕ್ಷರ.
ಆರಂಭ ಮಾಡೋದು. ಹೇಳ್ತಾ, ಪ್ರೀತಿಯಿಂದ ಹೇಳ್ತಾ ಬರ್ಸಿ. ಅ, ಅ, ಅ.
ಆ ಬರ್ದು, ಆ ಬರಿಬೇಕಾ?
ಮೂರು ಸಾರಿ ಬರ್ಸ್ಬಿಡಿ. ಅ.
ಹಾಂ, ವೆರಿ ಗುಡ್.
ಅದ್ರ ಮೇಲೆ ತಿದ್ದಿಸು. ಅ.
Right right.
ಆ ಅಮ್ಮ, ಆ ಅಪ್ಪ, ಅಜ್ಜ, ಅಜ್ಜಿ, ಅಕ್ಕ.
ಚೆನ್ನಾಗಿದೆ ಅದು ಕಾನ್ಸೆಪ್ಟ್.
ಹಲವು ಬಾಂಧವ್ಯಗಳು ಆ ಇಂದಲೇ ಸ್ಟಾರ್ಟ್ ಆಗುತ್ತೆ.
ಬಹಳ ಚೆನ್ನಾಗಿದೆ. Nice idea. Madam, ಹೇಳಿ, ಇದು ಹೇಗೆ ನಿಮಗೆ ಪರಿಕಲ್ಪನೆ ಹೇಗೆ ಬಂತು? ಮಾತಾಡಿ.
ಸರ್, ಪ್ರತಿ ವರ್ಷ ಶೃಂಗೇರಿಯ ಶಾರದಾ ದೇವಿಯಲ್ಲಿ ಹೋಗಿ ಬಹಳಷ್ಟು ಜನ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ನಮ್ಮ ಶಾಲೆಯಲ್ಲಿ ಕೂಡ ನಾವು LKG, UKG ಮಕ್ಕಳಿಗೆ ಮೊದಲು ಆರಂಭ ಮಾಡಿರ್ತಾರೆ LKG.
ಅಕ್ಷರ, ಓಕೆ.
ಹಾಗಾಗಿ ಅವರ ತಾಯಿಯರು ಪ್ರೀತಿ ಮತ್ತು ವಾತ್ಸಲ್ಯದಿಂದ ತಾಯಿ ಮೊದಲ ಗುರು ಹಾಗೆ ಅವರ ತಮ್ಮ ಮಡಿಲಲ್ಲಿ ಕೂರಿಸ್ಕೊಂಡು ಅಕ್ಷರಾಭ್ಯಾಸನ ಅಕ್ಷತೆಯಲ್ಲಿ ತಿದ್ದಿಸ್ತಾರೆ.
ಅಂದ್ರೆ ಅದ್ರ ಬಗ್ಗೆ ಒಂದು ಇಂಪಾರ್ಟೆನ್ಸ್ ಬರಲಿ ಅಂತ ಪೇರೆಂಟ್ಗೆ.
ಆ ಶೃಂಗೇರಿಗೆ ಹೋಗಿ ಬರ್ಸ್ಲಿಕ್ಕೆ ಆಗಲ್ಲ.
ಆಗಲ್ಲ.
ಅದಕ್ಕೋಸ್ಕರ ಅವರಿಗೂ ಆ ಮನಸ್ಥಿತಿಗಳು ಬರಲಿ, ನನ್ನ ಮಗುವಿಗೆ ಪ್ರೀತಿಯಿಂದ ಅಕ್ಷರವನ್ನ ಬರ್ಸ್ತಿದೆ ಅನ್ನೋ ಖುಷಿನೂ ಅವ್ರಿಗೆ
ಬರ್ಲಿ. ಅವ್ರಿಗೂ ಸಿಗ್ಲಿ, ಅವನ ವಿದ್ಯಾಭ್ಯಾಸ ಚೆನ್ನಾಗಾಗ್ಲಿ ಅಂತ ಅವ್ರಿಗೂ ಕೂಡ ಒಂದು ಇದು ಬರಲಿ ಅನ್ನೋ ಕಾರಣಕ್ಕೆ ನೀವು ಹಾಂ,
ಪ್ರತಿ ವರ್ಷ LKG start ಆದ ತಕ್ಷಣನೇ ಪ್ರತಿ ವರ್ಷನೂ ನಾವು LKG ಮಕ್ಕಳಿಗೆ ಈ ಅಕ್ಷರಾಭ್ಯಾಸವನ್ನ ಮಾಡಿಸ್ತಾ ಇದ್ದೀವಿ.
ಮಾಡಿಸ್ತಾ ಇದ್ದೀರಿ. ಎವ್ರಿ ಇಯರ್ ನೀವು ಮಾಡ್ತಾ ಇದ್ದೀರಾ?
3 ವರ್ಷ 6 ತಿಂಗಳು.
ವೆರಿ ಗುಡ್, ಒಳ್ಳೆ ಪ್ರೋಗ್ರಾಮ್. ಅಮ್ಮ ಹೇಳಿ, ತಾಯಂದ್ರು ಮಾತಾಡಿ, ಏನು ಏನು ಅನಿಸ್ತಾ ಇದೆ ಇದು ಪ್ರೋಗ್ರಾಮ್ ಬಗ್ಗೆ?
ಸರ್, ಈ ಪ್ರೋಗ್ರಾಮ್ ಬಗ್ಗೆ ನಮ್ಗೆ ಬಹಳ ಇಷ್ಟ ಆಯ್ತು ಸರ್. ಈಗ ಕೆಲವೊಬ್ರು ಶೃಂಗೇರಿಗೆ ಹೋಗಕ್ಕಾಗುತ್ತೆ, ಕೆಲವೊಬ್ರು ಆಗಲ್ಲ. ಹಂಗಾಗಿ ಈ ಶಾಲೆಯಿಂದ ಎಲ್ಲರಿಗೂ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ, ಓಕೆ.
ಹಂಗಾಗಿ.
ಇದು ಆ ಅಂತ ಬರೆಸ್ತಾರಲ್ಲ ಮಕ್ಕಳಿಗೆ, ನಿಮ್ಮ ಮಗುನ ನೀವು ಏನು ಮುಂದೆ ಚೆನ್ನಾಗಿ ಓದಿಸ್ಬೇಕು ಅಂತ?
ಹಾ ಸರ್, ಚೆನ್ನಾಗಿ ಓದಿಸ್ಬೇಕು.
ಓದಿಸ್ಬೇಕು. ಅದಕ್ಕೆ ಅವನ್ನ ಓದಿಸಿ ಏನು ಮಾಡಬೇಕು ಅಂತ ಇದ್ದೀರಿ?
ಸರ್, ಅದು ನಾವೇನ್ ಇಷ್ಟಪಡ್ತೀವೋ ಅದಾಗಲ್ಲ, ಬಟ್ ಅವರು ಏನ್ ಇಷ್ಟಪಡ್ತಾರೆ ಅದೇ ಆಗುತ್ತೆ. ಒಳ್ಳೆ ಪ್ರಜೆ ಆಗ್ಲಿ ಅಂತ ನಮ್ಮ ಆಸೆ.
ಓಕೆ ಓಕೆ ಅಮ್ಮ, ರೈಟ್. ಅಮ್ಮ, ಇನ್ನೊಬ್ರು ಯಾರು ಮಾತಾಡ್ತೀರಾ? ಪೇರೆಂಟ್ಸು, ತಾಯಂದ್ರು ಮಾತಾಡ್ತೀರಾ? ನಿಮಗೇನು ಅನಿಸ್ತಾ ಇದೆ ಹೇಳಿ. ಹಾಂ.
ಇಲ್ಲ ಸರ್, ಖುಷಿ ಆಗುತ್ತೆ ನಮಗೆ.
ಓಕೆ, ಸಂತೋಷ ಆಯಿತು ಮಕ್ಕಳನ್ನ ಈ ರೀತಿ ಮಾಡ್ಸಕ್ಕಂಥದ್ದು. ಮಾತಾಡ್ತೀರಾ? ಭಾಳ ಭಾಳ ಚೆನ್ನಾಗಾಯ್ತು.
ಭಾಳ ಚೆನ್ನಾಗಾಯ್ತು.
ಓಕೆ, ಹೇಳಿಮ್ಮ.
ನಮಗಿಂತೂ ಪೇರೆಂಟ್ಸಿಗಿಂತೂ ಗುರುಗಳು ಅಷ್ಟಕ್ಕೊಂದು ಪ್ರಾರಂಭ ಮಾಡ್ತಾರಲ್ಲ, ಅದು ಭಾಳ ಸಂತೋಷ.
ಒಳ್ಳೆ ಒಂದು ವಿಚಾರ. ಮತ್ತೆ ಮತ್ತೆ ಏನ್ ಹೇಳ್ತೀರಿ? ಹಾಂ.
ಸರ್, ತುಂಬಾ ಬಹಳ ಇಷ್ಟ ಆಯ್ತು ಇದು ಮಾಡಿ ಫಂಕ್ಷನ್ ಮಾಡಿ. ನಾವಿನ್ನೇನು ಅಲ್ಲಿಗೆ ಹೋಗಿ ಮಾಡಕ್ ಆಗ್ತಾ ಇದ್ದಿಲ್ಲ.
ಇಲ್ಲ.
ಇಲ್ಲಿ ಮಾಡ್ಸೋಕೆ ತುಂಬಾ ಇಷ್ಟ ಆಯ್ತು.
ಒಂದು ಅಕ್ಷರ
ಅಭ್ಯಾಸ ಮಾಡಿಸ್ದಂಗೆ ಆಯ್ತು ನನ್ನ ಮಕ್ಕಳಿಗೆ.
ಚೆನ್ನಾಗಾಯ್ತು.
ತುಂಬಾ ಇಷ್ಟ ಆಯ್ತು.
ಆಯ್ತು. ನಿಮ್ಮ ಮಗಳನ್ನ ನೀವು ಯಾವತ್ತೂ ಶಾಲೆ ಬಿಡದಂಗೆ ಶಾಲೆಗೆ ಕಳಿಸ್ಬೇಕು, ಅವಳನ್ನು ಚೆನ್ನಾಗಿ ಓದಿಸ್ಬೇಕು.
ಅವಳು ಓದ್ ಚೆನ್ನಾಗಿ ಓದಿದ್ರೆ ಅಷ್ಟೇ ಸಾಕು ನಮಗೆ, ಇನ್ನೇನು ಬೇಕಾಗಿಲ್ಲ.
ಓಕೆ ಓಕೆ ಅಮ್ಮ ಹೇಳಿ. ಹಾಂ, ಬರೆಸ್ತೀರಾ? ಏ ಸೈಲೆನ್ಸ್, ಗಲಾಟೆ ಮಾಡಬೇಡಿ. ಹಾಂ.
ಈ ಥರ ಅಕ್ಷರ ಅಭ್ಯಾಸ ಮಾಡೋದ್ರಿಂದ ಮಕ್ಕಳಿಗೂ ತುಂಬ ಖುಷಿ ಆಗುತ್ತೆ, ಪೇರೆಂಟ್ಸಿಗೂ ಖುಷಿ ಆಗುತ್ತೆ. ಈ ಗೌರ್ಮೆಂಟ್ ಶಾಲೆಯಲ್ಲಿ ಮಾಡ್ತಾ ಇರೋದ್ರಿಂದ ತುಂಬ ಖುಷಿ ಆಗುತ್ತೆ. ಪ್ರೈವೇಟ್ ಸ್ಕೂಲಲ್ಲಿ ಈ ಥರ ಅಭ್ಯಾಸಗಳನ್ನು ಮಾಡ್ತಾ ಇಲ್ಲ.
ಮಾಡಿದ್ರೆ,
ಇಲ್ಲಿ ಎಲ್ಲ ಸವಲತ್ತುಗಳು ಎಲ್ಲವೂ ಸಿಗ್ತಾ ಇದೆ. ಎಲ್ಲ ಮಕ್ಕಳಿಗೆ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆ. ವೆರಿ ಗುಡ್ ಮಾ. ಆಗ್ಲಮ್ಮ, ನಿಮ್ಮ ಮಗುಗೆ ನೀವು ಚೆನ್ನಾಗಿ ಓದಿಸ್ಬೇಕು, ಅವನು ಶಾಲೆ ಬಿಡಿಸ್ಬಾರ್ದು. It's very important. ಅಮ್ಮ ಹೇಳ್ತೀರಮ್ಮ? ಹಾಂ, ಓಕೆ. ಹಾಂ, ಏನಂತಾರೆ ಇವರು? ಇವರೆಲ್ಲ ಬರೆಯೋಕೆ ಶುರು ಮಾಡ್ಬಿಟ್ಟಿದಾರಾ? ಹಾಂ, ಬರೆಯೋಕೆ ಎಲ್ಲ ಸ್ಟಾರ್ಟ್ ಮಾಡಿದಾರಾ? Very good. ಏನಪ್ಪ ನಿನ್ನ ಹೆಸರು? ಹಾಂ, ಏನ ಏನಂತ?
ಕುಮಾರ ಮದಕರಿ ನಾಯಕ.
ಕುಮಾರ ಮದಕರಿ ನಾಯಕ. ಬಾ ಬಾ ಬಾ, ಶಬಾಷ್ ಶಬಾಷ್ ಶಬಾಷ್, ವೆರಿ ಗುಡ್. ಮತ್ತೆ ಹಾಂ, ಯಾರು? Okay, done, very good. ಈಗ ಸಿ ನೀವು ನೋಡ್ತಿರ್ಬೋದು, ಭಾಳ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರಿ ಶಾಲೆನಲ್ಲಿ ಇವತ್ತು ಅಕ್ಷರಾಭ್ಯಾಸ ಪ್ರೋಗ್ರಾಮ್. ಹಾಂ.
ಕೇವಲ ಖಾಸಗಿ ಶಾಲೆಯಲ್ಲಿ ಅಷ್ಟೇ ಅಲ್ಲ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಈ ಥರ ವಿನೂತನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಬೋದು
ಕೂಡ ನೀವು ಅನ್ನೋದನ್ನು ನೀವು ತೋರಿಸ್ಕೊಟ್ರಿ. ಓಕೆ ಮೇಡಮ್, ಅದೇನೋ ಇದನ್ನು ಹೇಳ್ತಾ ಇದ್ರಿ, ಯಾವುದು ಸರಸ್ವತಿ ನಮಸ್ತುಭ್ಯಂ ಅಂತ ಏನೋ ಒಂದು ಅಕ್ಷರಾರಂಭದ ಮೊದಲೇ ಆ ಶ್ಲೋಕನ ಒಂದ್ಸರಿ ಎಲ್ಲರೂ ಒಟ್ಟಾಗಿ ಆಡಿಸ್ತೀರಾ? ಎಲ್ಲರೂ ಒಟ್ಟಾಗಿ ಅದೊಂದು ಸರಿ ಹೇಳಿ ನೋಡೋಣ. ಈಗ ಮೇಡಮ್ ಹೇಳ್ತಾರೆ, ಅವ್ರ ಜೊತೆಗೆ ಮಕ್ಕಳು ಕೂಡ ನೀವು ಹೇಳ್ಬೇಕು, ಪೇರೆಂಟ್ಸ್ ಹೇಳ್ಬೇಕು. ಹಾಂ, ಅವ್ರು ಹೇಳ್ದ ಅವ್ರ ಜೊತೆಗೇನೆ ಹೇಳ್ಬೇಕು ಎಲ್ಲರೂ. ಹಾಂ, ಹೇಳಿಮ್ಮ. ಎಲ್ಲ ಮಕ್ಕಳು ಕೈ ಮುಕ್ಕೊಳ್ಳಿ. ಹಾಂ.